ಸೊ ಈ ಡಯಾಲಿಸಿಸ್ ಅಂದರೆ ಏನು, ಯಾವಾಗ ಮಾಡಿಸ್ಬೇಕು, ಯಾಕೆ ಮಾಡಿಸ್ಬೇಕು?
ಮೂತ್ರಪಿಂಡ ತನ್ನ ಕೆಲಸವನ್ನು ನಿರ್ವಹಿಸೋಕ್ಕಾಗದೇ ಇದ್ದರೆ ಮೂತ್ರಪಿಂಡದ್ದು ಕೆಲಸ ಪೂರ್ಣವಾಗಿ ಆ ಡಯಾಲಿಸಿಸ್ ಮಿಷಿನ್ ಮಾಡುತ್ತಾ ಸಾಧ್ಯವೇ ಇಲ್ಲ. ಕೊನೆಗೆ ಕೆಲಸ ಮುಗಿಸಿ ಕಿಡ್ನಿನೇ ಅದನ್ನು ಮೆಟಬಲೈಸ್ ಮಾಡಿ ಹೊರಗೆ ತೆಗಿಬೇಕು.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ Doctor ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ಮೂತ್ರಪಿಂಡದ ವೈಫಲ್ಯದ ಬಗ್ಗೆ ಮಾಹಿತಿಯನ್ನ ನಮಗೆ ತಿಳಿಸ್ಕೊಟ್ಟಿದ್ರು Doctor. ಇಂದು ಕೂಡ ನಾವು ಕಿಡ್ನಿಯ ಆರೋಗ್ಯದ ಕುರಿತು ಚರ್ಚೆಯನ್ನ ಮುಂದುವರಿಸ್ತಾ ಇದ್ದೇವೆ. ಈ ಚರ್ಚೆಯಲ್ಲಿ ನಮ್ಮೊಂದಿಗಿದ್ದಾರೆ ನಾಡಿನ ಖ್ಯಾತ ಮೂತ್ರಶಾಸ್ತ್ರಜ್ಞರಾಗಿರುವಂತಹ DrVenkateshKrishnamurthy ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಕಿಡ್ನಿ ಅಂತ ಬಂದ ತಕ್ಷಣ ಒಂದು ಡಯಾಲಿಸಿಸ್ ಅನ್ನೋ ಒಂದು ಪದ ಕೂಡ ಜೊತೆಗೆ ಸೇರ್ಕೊಂಡು ಬಂದ್ಬಿಡುತ್ತೆ. ಸೊ ಈ ಡಯಾಲಿಸಿಸ್ ಅಂದ್ರೆ ಏನು, ಯಾವಾಗ ಮಾಡಿಸ್ಬೇಕು, ಯಾಕೆ ಮಾಡಿಸ್ಬೇಕು?
ಮೂತ್ರಪಿಂಡ ತನ್ನ ಕೆಲಸವನ್ನು ನಿರ್ವಹಿಸೋಕ್ಕಾಗದೇ ಇದ್ದರೆ ಮತ್ತು ಆ ರೋಗಿ ಸರಿ ಆಗಬೇಕಾದರೆ, ಗುಣ ಪಡಿಬೇಕಾಗಿದ್ದರೆ ಯಾವುದೋ ಒಂದು ರೀತಿ ಬೇರೆ ಚಿಕಿತ್ಸೆ ಆಗಲೇಬೇಕು. ಮುಖ್ಯವಾಗಿ ಅದರಲ್ಲಿ ರಕ್ತ ಶುದ್ಧೀಕರಣ ಮೂತ್ರಪಿಂಡ ಮಾಡುವಂಥದ್ದು. ಸೊ ಡಯಾಲಿಸಿಸ್ ಅಂದರೆ ಯಾವುದೋ ಒಂದು ರೀತಿ ಆ ರಕ್ತ ಶುದ್ಧೀಕರಣ ಆಗಬೇಕು. ಅದು ಮತ್ತು ಮೂತ್ರಪಿಂಡದ್ದು ಕೆಲಸ ಪೂರ್ಣವಾಗಿ ಆ ಡಯಾಲಿಸಿಸ್ ಮಿಷಿನ್ ಮಾಡುತ್ತಾ ಸಾಧ್ಯವೇ ಇಲ್ಲ. ಮೂತ್ರಪಿಂಡ ಜನ್ಮದಿಂದ ಕೊನೆ ಮರಣದವರೆಗೆ 24 ಗಂಟೆ ಕಾಲ ಯಾವ ಯುಗಾದಿ ಹಬ್ಬ ರಜೆ, ದೀಪಾವಳಿ ರಜೆ ಏನೂ ಇಲ್ಲದೆ ಕೆಲಸ ಮಾಡುವಂಥದ್ದು ಅಂಗ. ನಾವೊಂದು ಮಿಷಿನ್ ಕನೆಕ್ಟ್ ಮಾಡಿ ವಾರಕ್ಕೆ 2 ದಿನ 3 ದಿನ ಮಾಡ್ತೀವಿ, ಅದು ಈ ಕೆಲಸವನ್ನು ಪೂರೈಸೋಕ್ಕಾಗತ್ತಾ? ಖಂಡಿತ ಇಲ್ಲ. ಆದರೆ ಬೇರೆ ದಾರಿ, ಬೇರೆ ರೀತಿ ಹೇಗೆ ಇದನ್ನು ಮಾಡೋದು? ಕಿಡ್ನಿ ಕಸಿ, KidneyTransplant ಬಿಟ್ಟು ಬೇರೆ ಇಲ್ಲ. ಆದ್ದರಿಂದ ಈ ಡಯಾಲಿಸಿಸ್ ಮಾಡೋದು ಅಂದರೆ ರಕ್ತ ಶರೀರದಿಂದ ಹೊರಗೆ ತೆಗೆದು ಕ್ಲೀನ್ ಮಾಡಿ ಫಿಲ್ಟರ್ ಮಾಡಿ ವಾಪಸ್ ಶರೀರಕ್ಕೆ ಹಾಕ್ತಾರೆ. ಇದು ನಾನು ಆಗಲೇ ಹೇಳಿದಾಗೆ ಇದು ಪೂರ್ಣವಾಗಿ ಮೂತ್ರಪಿಂಡದ ಕೆಲಸ ಮಾಡುತ್ತಾ ಮಾಡೋದಿಲ್ಲ. ಆದ್ದರಿಂದ ಮತ್ತು ಬೇರೆ ಏನು ಮಾಡಬೇಕು ನಾವು ಅಂದರೆ, ಆದ್ದರಿಂದ ನಾವು ಅವ್ರದ್ದು ಆಹಾರ ಕ್ರಮ ಬದಲಾವಣೆ, ಮಾತ್ರೆಗಳು ಏನೇನು ಬೇಕು ಕೊಡೋದು. ಯಾಕಂದರೆ ಈಗ ನಾನು ಕಿಡ್ನಿದು ಇಷ್ಟೊಂದು ಮೂತ್ರಪಿಂಡದ ಅಷ್ಟೊಂದು ಕಾರ್ಯಗಳಿದೆ ಅಂತಂದಾಗ ಮೂತ್ರಪಿಂಡ ಕೆಲಸ ಮಾಡದೇ ಇದ್ದರೆ ಈ ರಕ್ತ ಶುದ್ಧೀಕರಣ ಒಂದು ಭಾಗ, ಎಲ್ಲದಕ್ಕಿಂತ ಸುಲಭವಾದದ್ದು.
ಹೌದು.
ಮತ್ತು ರಕ್ತದ ಒತ್ತಡ BP ಹೆಚ್ಚಾಗುತ್ತೆ. ಯಾಕಂದರೆ ಅದೇ ಕಂಟ್ರೋಲ್ ಹತೋಟಿಯಲ್ಲಿ ಇಟ್ಕೊಳ್ಳುವಂಥದ್ದು ಕಿಡ್ನಿ, ಅದು ಕೆಲಸ ಮಾಡ್ತಾ ಇಲ್ಲ ಆದರೆ ಸೊ ಅದಕ್ಕೆ ಔಷಧಿಗಳು ಹೆಚ್ಚು ಮಾಡಬೇಕು.
ಹೌದು ಹೌದು.
ಮತ್ತು ಅನೀಮಿಯಾ, ಹಿಮೋಗ್ಲೋಬಿನ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ನಾವು ಔಷಧಿಗಳು ಕೊಡಬೇಕು. ಶುಗರ್ ಕಂಟ್ರೋಲ್ ಯಾಕಂದರೆ ಇನ್ಸುಲಿನ್ ಅನ್ನೋದು ನಮ್ಮ ಶರೀರದಲ್ಲಿ ಇರುವಂಥದ್ದು. ಕೊನೆಗೆ ಕೆಲಸ ಮುಗಿಸಿ ಕಿಡ್ನಿನೇ ಅದನ್ನು ಮೆಟಬಲೈಸ್ ಮಾಡಿ ಹೊರಗೆ ತೆಗಿಬೇಕು. ಸೊ ಅದನ್ನು ತೆಗಿಯೋಕ್ಕಾಗೋದಿಲ್ಲ, ಯಾಕಂದರೆ ಅದು ಕೆಲಸ. ಈ ರೀತಿ ಬೇರೆ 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 ತುಂಬ ಕಾರ್ಯಗಳಿರುತ್ತೆ. ಸೊ ಅದರಿಂದ ಬರೀ ಡಯಾಲಿಸಿಸ್ ಮಾಡಿದ್ರೆ ಸಾಲದು, ಅದು ಒಂದು ಭಾಗ. ಮತ್ತು ಬಾಕಿ ಚಿಕಿತ್ಸೆನೂ ನಡೀತಾ ಇರುತ್ತೆ, ಅದನ್ನು ಪರಿಪಾಲಿಸ್ಕೊಂಡು ಹೋಗಬೇಕು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಡಯಾಲಿಸಿಸ್ ಅಂದರೆ ಏನು ಅನ್ನೋದ್ರ ಬಗ್ಗೆ ಬೇಸಿಕ್ ನಾಲೆಡ್ಜಿಂದ ಹಿಡಿದು ಎಲ್ಲಿವರೆಗೆ ಅದು ಕಾರ್ಯನಿರ್ವಹಿಸುತ್ತೆ ಅನ್ನೋದ್ರ ಬಗ್ಗೆ ವೈದ್ಯರು ಸಾಕಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ನಿಮಗೆ ಕಿಡ್ನಿಯ ಸಂಬಂಧಿತ ಏನಾದ್ರು ಪ್ರಶ್ನೆಗಳಿದ್ದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಪ್ರಶ್ನೆಗಳನ್ನು ಹಾಕಿ, ಮುಂದಿನ ಸಂಚಿಕೆಯಲ್ಲಿ ವೈದ್ಯರು ಅದಕ್ಕೆ ಸೂಕ್ತ ಉತ್ತರವನ್ನು ನೀಡ್ತಾರೆ. ನಮಸ್ಕಾರ.